ಹರಿ ಸರ್ವೋತ್ತಮ.
ಒಳಿತೇ ಆಗಿತು ಅಂತ ದಾಸರ ಪದ. ಆದದ್ದೆಲ್ಲ ಒಳಿತೇ ಆಗಿತು ಅಂತ ಪುರಂದರದಾಸರು 500 ವರ್ಷಗಳ ಕೆಳಗೆ ಈ ಒಂದು ಮಾತನ್ನು ಆಡಿ ಹೋಗಿದ್ದಾರೆ. ಈಗ ಈ ಮಾತನ್ನು ನೋಡಿ ಇಂತಹ ಸಮಾರಂಭ ಅಲ್ಲಿ ಆದದ್ದು ಇಲ್ಲಿ ಆದದ್ದು ಬಹುಶಃ ಎರಡು ಸಮಾಗಿದ್ದು ಬಿಟ್ಟರೆ ಎಂದೂ ಆಗ್ತಿರ್ಲಿಲ್ಲ, ಸಮಾರಂಭ ನೋಡಿ ಸಿಗ್ತಿರ್ಲೇ ಇಲ್ಲ. ಇವತ್ತಿನ ಅಲ್ಲಿ ಸೇರಿದಂತಹ ಜನಸಮೂಹ, ಇಲ್ಲಿ ಜನಸಮೂಹ ಇಂತಹ ಸಮಾರಂಭವನ್ನು ನೋಡಿ ಸಂತೋಷಪಟ್ಟದ್ದು ಈ ಹಿಂದೆ ಒಂದು ವೇಳೆ ಹಿಂಗೆ ಇದ್ದು ಬಿಟ್ಟರೆ ಇದು ಆಗ್ತಿರ್ಲಿಲ್ಲ. ಅದಕ್ಕೆ ಆದದ್ದೆಲ್ಲ ಒಳಿತೇ ಆಯಿತು ಅನ್ನುವಂಥ ಮಾತನ್ನು ಇವತ್ತಿಗೂ ನಾವು ಹೇಳಿ ಬರ್ತಾ ಇದ್ದೀವಿ. ಕೆಲವು ಘಟನೆಗಳು ಅಪರೂಪ ಆಗ್ಬಿಡ್ತಾವೆ ಮತ್ತು ಈ ಸಂಸಾರದ ಒಂದು ಲಕ್ಷಣನೇ ದುಃಖ ಸಂಭಿನ್ನ ಸುಖ. ಅದರಂತೆ ಇದು ಒಂದು ಕೂಡ ಘಟನೆ ಅಷ್ಟೇ. ಆದರೆ ಇನ್ನು ಮುಂದೆ ಒಂದು ಸರ್ವಥಾ ಆ ದುಃಖ ಸಂಭಿನ್ನತೆ ಹೋಗಬೇಕು, ಬರಬಾರ್ದು, ಇನ್ನೊಮ್ಮೆ ದುಃಖ ಕೊಡಬಾರ್ದು. ಈ ಒಂದು ಸುಖ ಏನಿದೆಯೋ ಇದು ನಿರಂತರವಾಗಿ ಮುಂದುವರೆದು ಎಲ್ಲ ಸಮಾಜದ ಒಂದು ಸಂತೋಷಕ್ಕೆ, ಶ್ರೇಯಸ್ಸಿಗೆ ಕಾರಣವಾಗಲಿ. ಈಗ ಹೇಳಿದ ಪ್ರಕಾರ ಬ್ರಾಹ್ಮಣ ಸಮಾಜ ಅತ್ಯಂತ ಮೈನಾರಿಟಿ. ಎಷ್ಟು ದೇಶದಾಗ 2% ಅಂತ ಹೇಳ್ತೇವೆ ನಾವು, 2% ಇದ್ದೇವೆ ನಾವು. 140 ಕೋಟಿ ಭಾರತದ ಜನಸಂಖ್ಯೆ ಇವತ್ತು 140 ಕೋಟಿ, 2% ಎಷ್ಟು ಆಯ್ತು ಅಂತ ಹೇಳಿದಾಗ 3 ಕೋಟಿ ಆಯ್ತು ಅಷ್ಟೇ. 3 ಕೋಟಿ ಇಡೀ ಒಂದು ಉದ್ದಗಲ ಭಾರತ ಉದ್ದಗಲ ಕೂಡಿದಂಥದ್ದು. ಅದಕ್ಕೋಸ್ಕರವಾಗಿ ಆದ್ರೇನು 2% ಇದ್ರೂ ಕೂಡ ಬುದ್ಧಿವಂತರು ಇಲ್ಲೇ ಇದ್ದಾರೆ. ಅದೊಂದು ನಮ್ಮ ಒಂದು ದೊಡ್ಡ ಒಂದು ಭಾಗ್ಯ. ಅದಕ್ಕೋಸ್ಕರವಾಗಿ ಇಂತಹ ಬುದ್ಧಿವಂತರಾಗಿರತಕ್ಕಂತಹ ಬ್ರಾಹ್ಮಣರು ಸಮಾಜದಲ್ಲಿ ಇಂತಹ ಒಂದು ಐಕಮತ್ಯವನ್ನು ಹೊಂದುವಂಥವರಾಗಿ ಒಂದು ಬ್ರಾಹ್ಮಣ ಲಾಬಿ ಕ್ರಿಯೇಟ್ ಆಗಲಿ ಅಂತ ನಮ್ಮ ಅಭಿಪ್ರಾಯ. ಬ್ರಾಹ್ಮಣ ಲಾಬಿ ಇಲ್ಲ ಬ್ರಾಹ್ಮಣರಲ್ಲಿ, ಅದೊಂದು ನಮ್ಮ ದೊಡ್ಡ ಬೇಕಾದ್ರೆ ಎಲ್ಲ ನೋಡ್ರಿ, ಎಲ್ಲ ಕಡೆ ಲಾಬಿ ಅದ, ನಮ್ಮ ಬ್ರಾಹ್ಮಣ ಲಾಬಿ ಇಲ್ಲ, ಎಲ್ಲ ಜೊತೆ ಗೊತ್ತದ ಅದು. ಅದಕ್ಕೋಸ್ಕರವಾಗಿ ಆ ಬ್ರಾಹ್ಮಣ ಲಾಬಿ ಒಂದು ಕ್ರಿಯೆ ಬಂದು ನಿರ್ಮಾಣವಾಗಿ ಬ್ರಾಹ್ಮಣರಿಗೆ ಎಲ್ಲ ಕಡೆ ಕೂಡ ಅವಕಾಶ ಸಿಗುವಂತೆ ಆಗಲಿ, ಅದಕ್ಕೆ ಇದು ಒಂದು ಮೂಲವಾದಂತಹ ಒಂದು ನಾಂದಿ ಆಗಲಿ ಅನ್ನುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ, ಕೃಷ್ಣಾರ್ಪಣ.
ತಮ್ಮ ಅನುಗ್ರಹ ಸಂದೇಶದೊಂದಿಗೆ ಅನುಗ್ರಹಿಸಿದ ಪರಮ ಪೂಜ್ಯ ಕೂಡ್ಲಿಗಿ ಮಠಾಧೀಶರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಶ್ರೀ ಶ್ರೀ ಉತ್ತರಾದಿ ಮಠಾಧೀಶರು ಈ ಸಭೆಯನ್ನು ಕುರಿತು ತಮ್ಮ ಅನುಗ್ರಹ ಸಂದೇಶದೊಂದಿಗೆ ಪವಿತ್ರೀಕರಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಠತ್ರಯದ ಇತಿಹಾಸವನ್ನು ನೋಡಿದಾಗ ಇದೀಗ ನಮ್ಮ ಮಠದಲ್ಲಿ ಪ್ರಸ್ತಾವನೆ ಮಾಡಿದಂತೆ ಬಹಳ ಅನ್ಯೋನ್ಯವಾದ ಸಂಬಂಧ, ಜ್ಞಾನಿಗಳ ಬಗ್ಗೆ ಶ್ರದ್ಧೆ ಗೌರವಗಳಿದ್ದದ್ದನ್ನೆಲ್ಲ ನಾವು ಕಾಣ್ತೇವೆ. ಅವರೆಲ್ಲರ ಆಶೀರ್ವಾದ ಅನುಗ್ರಹದಿಂದಲೇ ಈ ಕಾರ್ಯ ನಡೆದಿದೆ ಅಂತ ಪುನಃ ಮತ್ತೊಮ್ಮೆ ನಾವು ಸ್ಮರಣೆ ಮಾಡ್ತೇವೆ. ಮಹಾನುಭಾವರಾದ ವ್ಯಾಸರಾಜರು ರಚನೆ ಮಾಡಿದಂತಹ ನ್ಯಾಯಾಮೃತ ಗ್ರಂಥ ಅದ್ಭುತವಾದ ಮಧ್ವ ಸಿದ್ಧಾಂತದ ಸ್ಥಾಪನೆಯನ್ನು ಮಾಡುವ ಆ ಗ್ರಂಥ. ಅದರ ಮೇಲೆ ಆಕ್ಷೇಪಗಳು ಬಂದಾಗ ಆ ಸಂದರ್ಭದಲ್ಲಿ ಈ ಉತ್ತರಾದಿ ಮಠದ ಪೀಠಾಧಿಪತಿಗಳಾದ ಮಹಾತಪಸ್ವಿ ವರೇಣ್ಯರಾದ ಜ್ಞಾನಿವರೇಣ್ಯರಾದ ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಅವರ ಶಿಷ್ಯರು ಇಬ್ಬರು, ತರಂಗಿಣಿ ರಾಮಾಚಾರ್ಯರು, ಪಾಂಡುರಂಗಿ ಆನಂದ ಭಟ್ಟಾರಕರು ಅಂತ ಇಬ್ಬರು ರಘುತ್ತಮರ ಶಿಷ್ಯರು, ಮಹಾಜ್ಞಾನಿವರೇಣ್ಯರು. ಆ ವ್ಯಾಸರಾಜರ ಗ್ರಂಥಗಳ ಮೇಲೆ ಬಂದ ಆಕ್ಷೇಪಗಳಿಗೆ ಸಮಾಧಾನವನ್ನು ನೀಡುವುದಕ್ಕಾಗಿ ಆ ಕಾಲದಲ್ಲಿ ಅದ್ಭುತವಾದ ಎರಡು ಗ್ರಂಥಗಳನ್ನು ರಚನೆ ಮಾಡಿದರು. ಅದು ನ್ಯಾಯಾಮೃತ ತರಂಗಿಣಿ, ನ್ಯಾಯಾಮೃತ ಕಂಟಕೋದ್ಧಾರ ಎಂಬ ಗ್ರಂಥವನ್ನು ರಚನೆ ಮಾಡಿ ರಘುತ್ತಮರ ಆಜ್ಞೆಯಂತೆ ಬಹಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, ವ್ಯಾಸರಾಜರ ಸೇವೆಯನ್ನು. ಇದು ಆ ವ್ಯಾಸರಾಜ ಮಠಾಧೀಶರು ಅರ್ಥಾತ್ ಆ ಪರಂಪರೆಯ ಮಹಾಸ್ಥಾನವನ್ನು ಅಲಂಕಾರ ಮಾಡಿದಂತಹ ಇಡೀ ತತ್ವಜ್ಞಾನದ ಪ್ರಪಂಚಕ್ಕೇನೆ ದೊಡ್ಡ ಕೊಡುಗೆಯನ್ನು ಕೊಟ್ಟ ವ್ಯಾಸರಾಜರ ಸೇವೆಯನ್ನು ಆ ರೀತಿಯಾಗಿ ರಾಮಾಚಾರ್ಯರು ಹಾಗೂ ಆನಂದ ಭಟ್ಟಾರಕರು ಮಾಡಿದ್ದನ್ನು ನಾವು ಕೇಳ್ತೇವೆ ರಘುತ್ತಮರ ಆಜ್ಞೆಯಂತೆ.
ಅದರಂತೆ ವ್ಯಾಸರಾಜರ ರಚನೆ ಮಾಡಿದ ಇನ್ನೊಂದು ಗ್ರಂಥ ತಾತ್ಪರ್ಯ ಚಂದ್ರಿಕಾ. ಆ ತಾತ್ಪರ್ಯ ಚಂದ್ರಿಕಾ ಗ್ರಂಥದ ಬಗ್ಗೆ ಮತ್ತೆ ಅನೇಕರು ಆಕ್ಷೇಪಗಳನ್ನು ಮಾಡಿದಾಗ ಆ ಆಕ್ಷೇಪಗಳಿಗೆ ಉತ್ತರವನ್ನು ಕೊಡುವುದಕ್ಕೆ ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಒಂದು ಅದ್ಭುತವಾದ ಕೊಡುಗೆಯನ್ನು ನಾವು ನೋಡುತ್ತೇವೆ. ಚಂದ್ರಿಕಾ ಮಂಡನ ಎಂಬ ಗ್ರಂಥವನ್ನು ರಚನೆ ಮಾಡಿ ಆ ವ್ಯಾಸರಾಜರ ರಚನೆ ಮಾಡಿದಂತಹ ತಾತ್ಪರ್ಯ ಚಂದ್ರಿಕಾದ ಸಮರ್ಥನೆಯನ್ನು ಮಾಡಿದ್ದಾರೆ. ಅದರಂತೆ ನಮ್ಮ ಗುರುಗಳ ಕಾಲದಲ್ಲಿ ವಿಜಯೇಂದ್ರ ಸ್ವಾಮಿಗಳವರು, ಈ ಮಠದ ಮಹಾಜ್ಞಾನಿವರೇಣ್ಯರು, 64 ಕಲೆಗಳಲ್ಲಿ ಪಾರಂಗತರು, ಅಂತಹ ಮಹಾನುಭಾವರಾದ ವಿಜಯೇಂದ್ರ ಸ್ವಾಮಿಗಳವರು, ಆ ಮಹಾನುಭಾವರು ರಚನೆ ಮಾಡಿದ ಗ್ರಂಥದ ಬಗ್ಗೆ ಆಕ್ಷೇಪಗಳನ್ನು ಮಾಡಿದಾಗ ಉಪಸಂಹಾರ ವಿಜಯ, ಉಪಕ್ರಮ ಪರಾಕ್ರಮ ಅನ್ನುವ ಗ್ರಂಥ ಬಂದರೆ ಇವರು ಉಪಸಂಹಾರ ವಿಜಯ ಅಂತ ವಿಜಯೇಂದ್ರ ಸ್ವಾಮಿಗಳವರು ರಚನೆ ಮಾಡಿಕೊಟ್ರು. ಅಂತಹ ಗ್ರಂಥದ ಬಗ್ಗೆ ಪುನಃ ಆಕ್ಷೇಪಗಳು ಬಂದಾಗ ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಆ ಗ್ರಂಥದ ನಿರಾಕರಣೆಯನ್ನು ಮಾಡಿ ವಿಜಯೀಂದ್ರ ವಿಜಯ ವೈಭವ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದು ನಮಗೆ ಗೋಚರವಾಗ್ತದೆ. ಬೇರೆ ಮಠದ ಯತಿಗಳು ಬರೆದ ಗ್ರಂಥಗಳಿಗೆ ಆಕ್ಷೇಪಗಳು ಬಂದಿವೆ, ನಮಗೆ ಸಂಬಂಧಪಟ್ಟದ್ದಲ್ಲ ಅಂತ ಸರ್ವಥಾ ತಿಳಿಯದೆ ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ಇದು ಆದ್ಯ ಕರ್ತವ್ಯ ಅಂತ ಅದನ್ನು ಶಿರಸಾವಹಿಸಿ ಪರಮ ಶ್ರದ್ಧೆಯಿಂದ ಆ ಕಾರ್ಯವನ್ನು ಮಾಡಿ ವಿಜಯೇಂದ್ರ ಸ್ವಾಮಿಗಳವರ ಸೇವೆಯನ್ನು ಮಾಡಿದ್ದು ನಮ್ಮ ಗುರುಗಳು ಇವತ್ತಿಗೂ ಆ ಗ್ರಂಥವ ಸಾಕ್ಷಿಯಾಗಿ ನಿಂತಿದೆ ಅವರು ಮಾಡಿದಂತಹ ಆ ಮಹತ್ ಕಾರ್ಯಕ್ಕೆ. ಈ ತರಹದ ಒಂದು ಯಾವುದೇ ಮಠದ ಪೀಠಾಧಿಪತಿಗಳು ಅಥವಾ ಗೃಹಸ್ಥರಾದಂತಹ ವಿದ್ವಾಂಸರು, ಜ್ಞಾನಿಗಳು ಸತ್ಸಿದ್ಧಾಂತದ ಪ್ರಚಾರವನ್ನು ಪ್ರಸಾರವನ್ನು ಮಾಡುವ ಕಾರ್ಯಕ್ಕೆ ಏನಾದರೂ ಅಡೆತಡೆಗಳು, ಅರ್ಥಾತ್ ಅದರ ಬಗ್ಗೆ ತಪ್ಪು ಪ್ರಚಾರಗಳು ಬಂದಾಗ, ಆಕ್ಷೇಪಗಳು ಬಂದಾಗ ಸಮರ್ಪಕವಾದ ಉತ್ತರವನ್ನು ನೀಡುವಂತಹ ಒಂದು ವಿಶಿಷ್ಟವಾದ ಪದ್ಧತಿ ಅಂದಿನಿಂದ ಮೊದಲಿನಿಂದಲೂ ನಡೆದು ಬಂದಿದೆ. ಇದು ಎಲ್ಲ ಮಠಗಳಲ್ಲಿಯೂ ಈ ತರಹದ ಸೌಹಾರ್ದ ನಡೆದು ಬಂದದ್ದು, ಅದು ಹಾಗೆ ಮುಂದುವರಿಯಬೇಕು. ಆಕ್ಷೇಪಗಳನ್ನು ಮಾಡದಂತೆ, ಆಕ್ಷೇಪಗಳನ್ನು ಮಾಡುವವರಿಗೆ ಸಮರ್ಪಕವಾದ ಉತ್ತರವನ್ನು ಕೊಡುವಂತೆ ವಿಶೇಷವಾದಂತಹ ಒಂದು ಬಾಂಧವ್ಯ ನಮ್ಮ ಎಲ್ಲ ಮಾಧ್ವ ಮಠಗಳಲ್ಲಿ ನಡೆದು ಬಂದದ್ದು, ಅದು ಹಾಗೆ ಮುಂದುವರಿಯಬೇಕು. ಆ ಎಲ್ಲ ಮಹನೀಯರು ಮಾಡಿದ್ದರ ಒಂದು ವಿಶೇಷವಾದ ಮಾರ್ಗದರ್ಶನ, ಅವರ ಅನುಗ್ರಹ, ಅವರ ಪ್ರೇರಣೆಯಂತೆ ಈ ಕಾರ್ಯ ಇದು ಮುಂದುವರಿಯಬೇಕು. ಅದರಿಂದ ಈ ಬಾಂಧವ್ಯ ಬೆಳೆಯುತ್ತೆ. ಅಂತಹ ಒಂದು ಆ ಮಹನೀಯರ ಕಾರ್ಯವೇ ಇದಕ್ಕೆ ವಿಶೇಷವಾದ ಪ್ರಚೋದನೆಯನ್ನು ನೀಡಿದೆ ಅಂತ ನಾವು ಭಾವಿಸ್ತೇವೆ. ಇದೀಗ ಅನೇಕ ವಿದ್ವಾಂಸರು ಇಲ್ಲಿಯ ನಮ್ಮ ಶ್ಯಾಮಾಚಾರ್ಯರು, ವರದರಾಜಾಚಾರ್ಯರು ಎಲ್ಲ ತಮ್ಮ ಭಾಷಣದಲ್ಲಿ ತಿಳಿಸಿದರು, ಶಿಷ್ಯರಲ್ಲಿ ಅನೇಕ ತರಹದ ಸಮಸ್ಯೆಗಳೆಲ್ಲ ಆಗ್ತದೆ ಅಂತ. ಆ ತರಹದ ಸಮಸ್ಯೆಗಳಿಗೆ ಯಾವ ಅವಕಾಶವೂ ಇಲ್ಲದಂತೆ ಎಲ್ಲ ಶಿಷ್ಯರು ಅತ್ಯಂತ ಆತ್ಮೀಯತೆಯಿಂದ, ಬಾಂಧವ್ಯದಿಂದ, ಪ್ರೇಮದಿಂದ ಎಲ್ಲರೂ ಇರಬೇಕು, ಒಗ್ಗಟ್ಟಿನಿಂದ ಇರಬೇಕು. ಯಾವುದೇ ತರಹದ ಸಮಸ್ಯೆಗಳು ಬರದೇ ಇರೋ ಹಾಗೆ ಎಲ್ಲ ನಡೆಯಬೇಕು. ಅವರು ಹೇಳಿದ ಸಮಸ್ಯೆಗಳು ಸುಳ್ಳೇನಲ್ಲ, ಅಲ್ಲಲ್ಲಿ ಆ ತರಹದ ಸಮಸ್ಯೆಗಳು ಇರಬಹುದು. ಆದರೆ ಜೊತೆಗೆ ಇನ್ನೊಂದನ್ನು ನಾವು ಪಾಸಿಟಿವ್ ಆಗಿ ಹೇಳ್ತೇವೆ, ಅವರು ಹೇಳಿದ್ದು ಸುಳ್ಳು ಅಂತೇನಲ್ಲ, ಕೆಲವು ಕಡೆಗೆ ಸಮಸ್ಯೆ ಇರೋದು ನಿಜ. ಆದರೆ ಅಷ್ಟೇ ಸತ್ಯ, ಏನೂ ಸಮಸ್ಯೆ ಇಲ್ಲದಂತೆ ಎಲ್ಲ ಎಷ್ಟೋ ಇಲ್ಲೇ ಪ್ರತ್ಯಕ್ಷ ಸಾಕ್ಷಿಗಳು ಅನೇಕ ಕುಳಿತಿದ್ದಾರೆ. ಅವರೆಲ್ಲರ ಅತ್ತೆ ಮಾವಂದಿರೆಲ್ಲ ರಾಯರ ಮಠದವರು, ಹಳೆಯಂದ್ರೆಲ್ಲ ಉತ್ತರಾದಿ ಮಠದವರು, ಹೀಗೆ ಪರಸ್ಪರವಾಗಿ ಆ ತರಹದ ಭಾವನೆಗಳಿರುತ್ತದೆ. ಯಾರಾದರೂ ಮದುವೆ ಆಗಬೇಕು ಅಂತ ಕೇಳಿದರೆ ಸುಬುಧೇಂದ್ರರು ಪ್ರಸಾದ ಕೊಡುವಾಗ ಹಣ್ಣು ಹಂಪಲದ ಜೊತೆಗೆ ಉತ್ತತ್ತಿ ಕೊಡ್ತಾರೆ, ಉತ್ತರಾದಿ ಮಠದ ಅತ್ತಿ ಇರಲಿ ಅಂತ. ಅವರು ಹೇಳ್ಕೊಳ್ಳೋದಿಲ್ಲ, ಸ್ಪಷ್ಟವಾಗಿ ಹೇಳಿದರೆ ಮತ್ತೆ ಯಾರಾದರೂ ಏನು ಅಂದಾರ ಅಂತ ಪ್ರಸಾದ ಕೊಡುವಾಗ ಉತ್ತತ್ತಿ ಕೊಡ್ತಾರೆ. ಹಾಗಾಗಿ ಆ ಬಾಂಧವ್ಯ ಇದ್ದೇ ಇದೆ. ಕೆಲವು ಕಡೆಗೆ ಸಮಸ್ಯೆಯಾದದ್ದು ಸರಿಯಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಒಗ್ಗಟ್ಟಿನಿಂದ ಇರಬೇಕು. ಆ ತರಹದ ಬಾಂಧವ್ಯ ಬೆಳೆಯಲಿ. ಅದಕ್ಕೆ ಸುಬುಧೇಂದ್ರ ತೀರ್ಥರ ಪರಿಪೂರ್ಣವಾದ ಒಂದು ಉತ್ಸಾಹ, ಅವರ ಸಹಕಾರ, ನಮ್ಮ ಸಹಕಾರ ಪರಸ್ಪರವಾಗಿದೆ. ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠದ ಪೂರ್ಣವಾದಂತಹ ಬೆಂಬಲ, ಎಲ್ಲ ಮಾಧ್ಯಮ ಮಠಗಳ ಬೆಂಬಲವನ್ನು ತೆಗೆದುಕೊಂಡು ಎಲ್ಲರೂ ಒಟ್ಟಾಗಿ ಉತ್ತಮವಾದ ಕಾರ್ಯಗಳನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂಬುದಾಗಿ ತಿಳಿಸ್ತಾರೆ. ಈ ಒಂದು ಆತ್ಮೀಯವಾದ ಸ್ವಾಗತವನ್ನು ಬಹಳ ಹಿಂದೊಮ್ಮೆ ಆಗಿತ್ತು ಸುಶಮೀಂದ್ರರ ಕಾಲದಲ್ಲಿ. ಪುನಃ ಈ ಮಠಕ್ಕೆ ಈ ಒಂದು ವಿಶೇಷವಾದ ಸ್ವಾಗತವನ್ನು ಅಭಿಮಾನದಿಂದ ಮಾಡಿದ ಸುಬುಧೇಂದ್ರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತೇನೆ.
ನವವೃಂದಾವನಕ್ಕಷ್ಟೇ ಸೀಮಿತವಲ್ಲದೆ ಅನೇಕ ಸಾರಸ್ವತ ಪ್ರಪಂಚಗಳಲ್ಲೂ ಕೂಡ ಜ್ಞಾನಿಗಳು ಪರಸ್ಪರ ಗ್ರಂಥಗಳ ಮೂಲಕ ತಮ್ಮ ಸಾಮರಸ್ಯವನ್ನು ವ್ಯಕ್ತಪಡಿಸಿದ್ದಾರೆ, ಖಂಡನೆಯನ್ನು ಮಾಡುವುದರ ಮೂಲಕ ಎತ್ತಿ ಹಿಡಿದಿದ್ದಾರೆ ಅನ್ನತಕ್ಕಂತಹ ಪ್ರಸಂಗವನ್ನು ಉದಾಹರಿಸಿ ಸಂದೇಶವನ್ನು ನೀಡಿದಂತಹ ಪೂಜ್ಯ ಉತ್ತರಾದಿ ಮಠಾಧೀಶರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಮಂತ್ರಾಲಯ ಮಠಾಧೀಶರು ಶ್ರೀ ಸುಬುಧೇಂದ್ರ ಶ್ರೀಪಾದಂಗಳವರು ಈ ಸಭೆಗೆ ತಮ್ಮ ಸಂದೇಶವನ್ನು ನೀಡಿ ಅನುಗ್ರಹಿಸಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮಃ.
ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಶಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದಿನ ದಿನ ಇತಿಹಾಸದಲ್ಲಿ ಮರೆಯದೇ ಇರತಕ್ಕಂತಹ ಒಂದು ದಿನ. ಯಾಕೆ ಹೇಳಿದ್ರೆ, ಈಗಾಗಲೇ ಪೂರ್ವೋಪನ್ಯಾಸಕರು ಹೇಳಿದರು, ಸೂಪರ್ ಮೂನ್ ಇವತ್ತು ಬಾನಿನಲ್ಲಿ ಕಂಡಿದ್ದಾನೆ ಅಂತ. ಅಷ್ಟು ಮಾತ್ರವಲ್ಲ, ಮಾಧ್ವ ಪ್ರಪಂಚದ ಹೃದಯಾಕಾಶದಲ್ಲಿ ಒಂದು ಚಂದ್ರ ಅಲ್ಲ, ಮೂರು ಚಂದ್ರಗಳು ಇಲ್ಲಿ ಕಾಣ್ತಾ ಇದ್ದಾರೆ. ಜೊತೆಗೆ ಇವತ್ತಿನ ದಿನವನ್ನ ನೆನಪಿಟ್ಟುಕೊಳ್ಳುವಂತಹದ್ದು ಬಹಳ ಸುಲಭವಾದಂತಹದ್ದು. 3/1/26 ಅನ್ನುವಂತಹದ್ದು. ಅಂದ್ರೆ ಇವತ್ತು 3 ಅಂತಂದ್ರೆ 3ನೇ ತಾರೀಕು ಆಂಗ್ಲ ದಿನಾಂಕ, ಇನ್ನೊಂದು 1 ಅಂತಂದ್ರೆ ಇವತ್ತು ಆಂಗ್ಲ ಕ್ಯಾಲೆಂಡರ್ನಲ್ಲಿ ಜನವರಿ 1ನೇ ಮಾಸ 26. ಇಂತಹ ದಿನವನ್ನ ನಾವು ಯಾವತ್ತೂ ಕೂಡ ನೆನಪಿಟ್ಟುಕೊಳ್ಳುವಂತಹ ದಿನ. ಈ ದಿನದಲ್ಲಿ ಏನು ನೆನಪಿಟ್ಕೊಳ್ತೇವೆ ಅಂತಂದ್ರೆ, ಮೂರು ಒಂದಾದಂತಹ ದಿನ ಇದು. ಒಂದು ಉತ್ತರಾದಿ ಮಠ, ಒಂದು ರಾಘವೇಂದ್ರ ಸ್ವಾಮಿಗಳವರ ಮಠ, ಒಂದು ನಮ್ಮ ಕೂಡ್ಲಿ ಆರ್ಯ ಅಕ್ಷೋಭ್ಯ ಮಠ ಒಂದಾದ ದಿನ. ಇದನ್ನ ಎಲ್ಲ ಮಾಧ್ವ ಬಂಧುಗಳು ನೆನಪಿಟ್ಟುಕೊಳ್ಳುವಂತಹ ಒಂದು ದಿನವಾಗಿದೆ. ಇನ್ನ ಬಹು ದಶಕಗಳ ಈ ಎರಡೂ ಮಠಗಳಲ್ಲಿ ಇದ್ದಂತಹ ಮೇಲ್ನೋಟಕ್ಕೆ ಇದ್ದಂತಹ ಏನು ವಿವಾದಗಳಿತ್ತು, ಅದನ್ನೆಲ್ಲ ಕುಳಿತುಕೊಂಡು ಸಮಾಜದ ಹಿತದೃಷ್ಟಿಯಿಂದ ಅತ್ಯಂತ ಜವಾಬ್ದಾರಿಯುತವಾಗಿ ಇದನ್ನ ಪರಿಹಾರ ಮಾಡಿಕೊಂಡು ಒಂದು ರಾಜಿ ಸೂತ್ರವನ್ನು ಕಂಡುಹಿಡಿದುಕೊಂಡು ಸಮಾಜಕ್ಕೆ ಉತ್ತಮವಾದಂತಹ ಒಂದು ಸಂದೇಶವನ್ನು ಇಂದು ನಾವು ರವಾನಿಸಬೇಕು ಅಂತ ಹರಿಗುರುಗಳ ಪ್ರೇರಣಾನುಸಾರವಾಗಿ ಸಂಕಲ್ಪಿಸಿ ಆ ನಿಟ್ಟಿನಲ್ಲಿ ಹೆಜ್ಜೆಯನ್ನಿಟ್ಟು ಅದನ್ನು ನಾವು ಸಾಧಿಸಿದ್ದೇವೆ. ಹೆಜ್ಜೆ ಇಟ್ಟಿದ್ದೇವಲ್ಲ, ಸಾಧಿಸಿದ್ದೇವೆ ಎಂಬುದನ್ನು ಕೂಡ ಸಭಾಮುಖವಾಗಿ ತಿಳಿಸಲು ಬಹಳ ಸಂತೋಷವಾಗ್ತಾ ಇದೆ. ಇನ್ನ ಈಗಾಗಲೇ ಸ್ವಾಮಿಗಳು ತಿಳಿಸಿದಂತೆ ಈ ಉಭಯ ಮಠಗಳಲ್ಲಿ ಬಾಂಧವ್ಯ ಅನ್ನುವಂಥದ್ದು ಯಾವುದೋ ಒಂದು ನಿಮಿತ್ತದಿಂದ ಯಾವುದೋ ಒಂದು ಕಾಲದಲ್ಲಿ ಮಾತ್ರ ಆದದ್ದಲ್ಲ, ಕಾಲ ಕಾಲದಲ್ಲಿಯೂ ಕೂಡ ನಡೆದುಕೊಂಡು ಬಂದಂತಹ ಒಂದು ಸನ್ನಿವೇಶ. ಈ ಸನ್ನಿವೇಶವನ್ನು ನಾವು ನೋಡಿದಾಗ ನ್ಯಾಯಸುಧಾದಿ ಗ್ರಂಥಗಳಿಗೆ ಏನೆಲ್ಲ ಇವತ್ತು ಉಪಲಬ್ಧವಾದ ಟಿಪ್ಪಣಿಗಳಿದ್ದಾವೆ, ಅದು ಯಾವುದೇ ಮಠದ್ದಾಗಲಿ, ಅದನ್ನೆಲ್ಲವನ್ನು ಮೊದಲು 6 ಟಿಪ್ಪಣಿಗಳ ಸಮೇತವಾಗಿ ಮುದ್ರಣ ಮಾಡಿ ಓದುಗರಿಗೆ ಕೈ ಸೇರಿಸಿದಂತಹ ಒಂದು ವಿಶೇಷ ಮಹತ್ತರವಾದ ಕೆಲಸವನ್ನು ಮಾಡಿದವರು ಶ್ರೀ ಸತ್ಯಪ್ರಮೋದ ತೀರ್ಥರು. ಆ ನಂತರದಲ್ಲಿ 25 ವ್ಯಾಖ್ಯಾನಗಳ ಸಮೇತವಾಗಿ ಮುದ್ರಣ ಮಾಡಿದಿರತಕ್ಕಂತಹ ಒಂದು ವಿಶೇಷ ಕಾರ್ಯ ಅದು ನಮ್ಮ ಪರಮಗುರುಗಳ, ನಮ್ಮ ಗುರುಗಳ, ನಮ್ಮ ಕಾಲದಲ್ಲಿ ನಮ್ಮ ಮಠದಲ್ಲಿ ನಡೆದಂತಹ ಒಂದು ಕಾರ್ಯವಾಗಿದೆ. ಅದರಲ್ಲಿ ಶ್ರೀ ಸತ್ಯಪ್ರಮೋದ ತೀರ್ಥರು ದೇಶದ ಉದ್ದಗಲಕ್ಕೂ ಕೂಡ ಸಂಚಾರ ಮಾಡಿ ಗ್ರಂಥಗಳ ಸಂರಕ್ಷಣೆ ಸಂಗ್ರಹಣವನ್ನು ಮಾಡಿದ್ದು ದಶದಶಕಗಳ ಹಿಂದೆ ನಾವೆಲ್ಲ ಕೇಳಿದ್ದೇವೆ. ಆದರೆ ಅದು ನಮ್ಮ ಮಠದಿಂದಲೇ ಪ್ರಕಾಶನ ಆಗಬೇಕು ಅಂತ ಏನೋ ಗೊತ್ತಿಲ್ಲ, ಕೆಲವು ಟಿಪ್ಪಣಿಗಳನ್ನ ಅವರು ಮುದ್ರಣ ಮಾಡದೆ ಬಿಟ್ಟಿದ್ರು. ಉದಾಹರಣೆಗೆ ವಾಕ್ಯಾರ್ಥ ಚಂದ್ರಿಕಾಕ್ಕೆ ಸಂಬಂಧಪಟ್ಟಂತಹದ್ದು ವಾಕ್ಯಾರ್ಥ ರತ್ನಮಾಲಾ ಅಂತ, ಇನ್ನೊಂದು ಗಲಗಲಿಯಾಚಾರ್ಯರ ನ್ಯಾಯಸುಧಾ ಟಿಪ್ಪಣಿ, ಆನಂದ ವ್ಯಾಖ್ಯಾನ. ಹೀಗೆ ಉತ್ತರಾದಿ ಮಠದ ಪರಂಪರೆಯಲ್ಲಿ ವಿದ್ವಾಂಸರಾಗ್ಬೋದು ಅಥವಾ ಪೀಠಾಧಿಪತಿಗಳಾಗ್ಬೋದು, ಮತ್ತೆ ಏರಿಯಾಚಾರ್ಯರ ವ್ಯಾಖ್ಯಾನ, ಮತ್ತೆ ಇನ್ನು ಬೇರೆ ಬೇರೆ ವ್ಯಾಖ್ಯಾನಗಳು. ಸರಿ, ಸುಧೀಂದ್ರ ತೀರ್ಥರಿಗೆ ವಿಶೇಷವಾದ ಬಾಂಧವ್ಯವನ್ನು ಹೊಂದಿ ಕುಂಭಕೋಣದಲ್ಲಿ ಶ್ರೀ ಸುಧೀಂದ್ರ ತೀರ್ಥರಿದ್ದಾಗ ಅಲ್ಲಿಗೆ ಅವರು ತೆರಳಿ ಆ ಬಾಂಧವ್ಯವನ್ನು ಪ್ರದರ್ಶಿಸಿ ವಿಶೇಷವಾದ ಅಭಿಮಾನವನ್ನು ತೋರಿಸಿರ್ತಕ್ಕಂಥದ್ದು ವಿದ್ಯಾಧೀಶ ವಿಜಯದಲ್ಲಿ ನಾವು ಕಾಣಬಹುದಾಗಿದೆ. ಹೀಗೆ ಈ ಶತ ಶತ ಶತಮಾನಗಳಿಂದ ಈ ಬಾಂಧವ್ಯ ಅನ್ನುವಂಥದ್ದೇನಿದೆ ಇದು ಚರಿತ್ರೆಯಲ್ಲಿಯೂ ಉಲ್ಲೇಖಗೊಂಡಿದೆ. ಇವತ್ತು ನಾವು ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಭಾಗವತಾದಿ ಟಿಪ್ಪಣಿಕಾರರು, ಅವರ ಪೂರ್ವಾಶ್ರಮದ ತಂದೆ ತಾಯಿಗಳು ಶ್ರೀ ರಾಮಾಚಾರ್ಯರ ದಂಪತಿಗಳು ಮಂತ್ರಾಲಯದಲ್ಲಿ ಬಂದು ರಾಯರ ಸೇವೆಯನ್ನು ಮಾಡಿ ಅಲ್ಲಿ ವಿಶೇಷವಾಗಿ ಸತ್ಸಂತಾನವನ್ನು ಪಡೆದರು ಅಂತ ಸತ್ಯಧರ್ಮ ಸ್ವಾಮಿಗಳ ಚರಿತ್ರೆಯಲ್ಲಿ ನಾವು ಕಾಣ್ತೇವೆ. ಅಷ್ಟು ಮಾತ್ರವಲ್ಲ, ಶ್ರೀ ಸತ್ಯಧರ್ಮ ಸ್ವಾಮಿಗಳು ಪೂರ್ವಾಶ್ರಮದಲ್ಲಿ ಮಂತ್ರಾಲಯಕ್ಕೆ ಬಂದು ಅಲ್ಲಿ ರಾಯರ ದರ್ಶನವನ್ನು ಪಡೆದು ನಂತರದಲ್ಲಿ ಉತ್ತರಾದಿ ಮಠದ ಪೀಠಾಧಿಪತಿಗಳಾದರು ಎಂಬುವಂತಹ ಇತಿಹಾಸವನ್ನು ಕೂಡ ಅವರ ಚರಿತ್ರೆಗಳಲ್ಲಿ ಅನೇಕ ಪುಸ್ತಕಗಳಲ್ಲಿ ನಾವು ಕಾಣ್ತೇವೆ. ಇದು ಏನನ್ನು ತೋರಿಸ್ತದೆ ಅಂತಂದ್ರೆ, ಉಭಯ ಮಠಗಳಲ್ಲಿ ಪಾರಮಾರ್ಥಿಕವಾದಂತಹ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಯಾವುದೋ ಲೌಕಿಕವಾಗಿ ಕೆಲವು ಸಣ್ಣ ಪುಟ್ಟವಾದ ವಿಚಾರಗಳಿಂದ ಭಿನ್ನಾಭಿಪ್ರಾಯಗಳಿದ್ದೇ ಹೊರತು ಪಾರಮಾರ್ಥಿಕವಾದ ಭಿನ್ನಾಭಿಪ್ರಾಯಗಳು ಇರಲಿಲ್ಲ ಎಂಬುದು ಈ ಇತಿಹಾಸ ಪುಟಗಳನ್ನು ನೋಡಿದಾಗ ನಮಗೆ ಕಾಣುತ್ತೆ. ಅಂತಹದ್ದು ನಂತರದಲ್ಲಿ ಬಂದಾಗ ಶ್ರೀ ಸತ್ಯಪ್ರಮೋದ ತೀರ್ಥರು, ನಮ್ಮ ಪರಂಪರೆಯ ಶ್ರೀ ಸ್ವಯಮೇಂದ್ರ ತೀರ್ಥ ಶ್ರೀಪಾದಂಗಳವರು, ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಸಮಾವೇಶಗಳಾದದ್ದು. ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ನಾಲ್ಕಾರು ಬಾರಿ ಒಂದು ಮಂತ್ರಾಲಯದ ಹತ್ರ ಪಾಂಡವಗಲ್ಲಂತ, ಮತ್ತೆ ಆದವಾನಿಯಲ್ಲಿ, ಬೆಂಗಳೂರಿನಲ್ಲಿ, ಹೀಗೆ ಅನೇಕ ಬಾರಿ ಅವರ ಸಮಾಗಮಗಳು ಆದದ್ದು ಎಲ್ಲ ಹಿರಿಯರಿಗೆ ಗೊತ್ತಿದೆ.
ಇಂತಹ ಒಂದು ಬಾಂಧವ್ಯ ಹಾಸು ಹೊಕ್ಕಾಗಿ ನಡೆದುಕೊಂಡು ಬಂದಂತಹ ಬಾಂಧವ್ಯ ಯಾವುದೋ ಒಂದು ನಿಮಿತ್ತವಾಗಿ ಸ್ವಲ್ಪ ಅದು ಆಚೀಚೆ ಆಗಿದ್ರೆ ಅದನ್ನೆಲ್ಲವನ್ನು ಕೂಡ ಮತ್ತೆ ಸರಿ ಮಾಡಿ ಈ ಬಾಂಧವ್ಯ ನಿರಂತರವಾಗಿ ನಡೆದುಕೊಂಡು ಹೋಗಬೇಕು ಅನ್ನುವಂತಹ ಒಂದು ಹರಿಗುರುಗಳ ಅನುಗ್ರಹ ಸಂಕಲ್ಪದಿಂದ ನಾವು ಉಭಯರು ಕೂಡ ಕುಳಿತುಕೊಂಡು ಇದನ್ನ ಚರ್ಚೆ ಮಾಡಿ ಈ ವಿವಾದಕ್ಕೆ ಇತ್ಯರ್ಥವನ್ನ ಹಾಡಿದ್ದೇವೆ. ಇದು ಶಾಶ್ವತವಾಗಿ ಉಭಯ ಮಠಗಳ ಬಾಂಧವ್ಯ ಅನ್ನುವಂತಹದ್ದು ಬೆಳೆದುಕೊಂಡು ಬರುತ್ತೆ. ಇತರರಿಗೂ ಕೂಡ ಈ ಬಾಂಧವ್ಯ ಒಂದು ಆದರ್ಶವಾಗಲಿ ಆಗತ್ತೆ ಅನ್ನುವಂತಹ ನಂಬಿಕೆಯು ಕೂಡ ನಾವು ಇಟ್ಟುಕೊಂಡು ನಮ್ಮ ಉದ್ದೇಶ ನಮ್ಮ ಹಿಂದೂ ಸಮಾಜವನ್ನ ಕಟ್ಟಬೇಕು, ಗಟ್ಟಿ ಮಾಡಬೇಕು. ಈ ಹಿಂದೂ ಸಮಾಜದಲ್ಲಿ ಸವಾಲಾಗಿ ನಿಂತಹ ಸಮಸ್ಯೆಗಳನ್ನ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಅದನ್ನು ಎದುರಿಸಬೇಕು ಎಂಬುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಇನ್ನ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ ಶ್ರೀ ಸತ್ಯಪ್ರಮೋದ ತೀರ್ಥರು, ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು ಸಹಾಧ್ಯಾಯಿಗಳಾಗಿದ್ದವರು. ಅವರಿಗೆ ತುಂಬಾ ಬಾಂಧವ್ಯ ಇತ್ತು. ಜೊತೆಯಲ್ಲಿ ಆ ಮಠದಲ್ಲಿಯೂ ಈ ಮಠದಲ್ಲಿ ಇರುವಂತಹ ಕೆಲವು ಸನ್ನಿವೇಶಗಳನ್ನು ನೋಡಿದಾಗ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಈಗಿನ ಶ್ರೀಪಾದಂಗಳವರ ಪೂರ್ವಾಶ್ರಮದ ತಾತಂದಿರು, ಪೀಠ ಪರಂಪರೆಯ ಗುರುಗಳು. ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು ನಮ್ಮ ಪೂರ್ವಾಶ್ರಮದ ತಾತಂದಿರು, ನಮ್ಮ ಪೀಠ ಪರಂಪರೆಯ ಪರಮೇಷ್ಠಿ ಗುರುಗಳು. ಇದು ಅಲ್ಲಿಯ ಎರಡು ಬಾಂಧವ್ಯ. ಇನ್ನು ಇವತ್ತು ಇಡೀ ಮಾಧ್ವ ಮಠಗಳಲ್ಲಿ ಅಥವಾ ಇಡೀ ನಮ್ಮ ಬ್ರಾಹ್ಮಣ ಮಠಗಳಲ್ಲಿ ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಿಗದೇ ಇರತಕ್ಕಂತ ಒಂದು ಸನ್ನಿವೇಶ ಅಂತಂದ್ರೆ ಶ್ರೀ ಒಂದು ನಮ್ಮ ತಾತಂದಿರು ಸ್ವಾಮಿಗಳಾಗಿದ್ದಾರೆ, ಸತ್ಯಪ್ರಮೋದರು ನಮ್ಮ ಉತ್ತರಾದಿ ಮಠದ ಸ್ವಾಮಿಗಳು ತಾತಂದಿರು ಸ್ವಾಮಿಗಳಾಗಿದ್ದಾರೆ, ಮತ್ತೆ ಅವರು ಸ್ವಾಮಿಗಳಾಗಿದ್ದಾರೆ, ನಾವಾಗಿದ್ದೇವೆ. ಮತ್ತೆ ನಮ್ಮ ತಂದೆ ಮತ್ತು ಗುತ್ತಲಾಚಾರ್ಯರು ಶ್ರೀಪಾದ ಪುತ್ರರು ಹೌದು, ಶ್ರೀಪಾದ ಪಿತೃಗಳು ಹೌದು ಅಂತ ಒಂದು ಸನ್ನಿವೇಶ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗಾಗಿ ಎಲ್ಲ ಹಿರಿಯರಗಳ ಸಲಹೆ, ಸೂಚನೆ, ಕಳಕಳಿ ಇವುಗಳ ಹಿನ್ನೆಲೆಯಲ್ಲಿ ಈ ಒಂದು.